ನಮಸ್ಕಾರ ವೀಕ್ಷಕರೇ, ನಮ್ಮ ಕಣ್ಮುಂದೆ AI advance ಆಗಿ ಬೆಳೀತಾ ಇದೆ. ತುಂಬಾ ಅಡ್ವಾನ್ಸ್ ಆಯ್ತು AI ಅಂತ ಮಾತಾಡ್ತಾ ಇರ್ತೀವಿ. ಅದರಲ್ಲಿ AI ಇಂದಾನೆ ಈಗ ಮೂವಿ ಮಾಡೋ ಲೆವೆಲ್ಗೆ ಬಂದ್ಬಿಟ್ಟಿದ್ದಾರೆ. ಒಂದು ಮೂವಿ ಮಾಡಬೇಕು ಅಂದ್ರೆ ನೂರಾರು ಜನ ಬೇಕಾಗ್ತಾ ಇದ್ರು. ಎಷ್ಟೋ ಜನ ಎಷ್ಟೋ ತಿಂಗಳುಗಳ ಕಾಲ ಕೆಲಸ ಮಾಡಿದ್ರೆ ಒಂದು ಮೂವಿ ಆಗ್ತಾ ಇತ್ತು. ಈಗ ಮನೆಯಲ್ಲೇ ಕೂತ್ಕೊಂಡು AI ನ ಬಳಸ್ಕೊಂಡು ಮೂವಿ ಮಾಡಬಹುದು ಅಂತ ತೋರಿಸಿದ್ದಾರೆ. ಕನ್ನಡದವರೇ ಮಾಡಿರೋ ಅಂಥದ್ದು ಅದು. ಫಸ್ಟ್ ಮೂವಿ AI ಬಳಸ್ಕೊಂಡು ಮಾಡಿರೋ ಅಂಥದ್ದು. ಅಂದ್ರೆ ಇಡೀ ಪ್ರಪಂಚದಲ್ಲಿ AI ಎಲ್ಲಾ ಕಡೆ ಬಳಸ್ತಾ ಇದ್ದಾರೆ. ಶಾರ್ಟ್ ಮೂವಿಗಳನ್ನ ಮಾಡ್ತಾ ಇದ್ದಾರೆ, ಹಾಡುಗಳನ್ನ ಮಾಡ್ತಾ ಇದ್ದಾರೆ, ಆಲ್ಬಮ್ ಸಾಂಗ್ಗಳಾಗ್ತಾ ಇದೆ. AI advance ಟೆಕ್ನಾಲಜಿನ ಯಾವ್ದಾವ್ದೋ ರೀತಿ ಬಳಸ್ಕೊಳ್ತಾ ಇದ್ದಾರೆ ಬಿಡಿ. ಆದ್ರೆ ಇಲ್ಲಿ ನೋಡ್ತಾ ಇರೋದು ಕರ್ನಾಟಕದಲ್ಲಿ ಇನ್ನೊಂದು ಸ್ಟೆಪ್ ಮುಂದೆ ಹೋಗಿದ್ದಾರೆ. ಅದು ಏನಂದ್ರೆ AI ನ ಬಳಸ್ಕೊಂಡು ಫಿಲಮು ಮಾಡಬಹುದು ಅಂತ ತೋರಿಸಿದ್ದಾರೆ ಈಗ ಕನ್ನಡದವರು. ಇಲ್ಲೊಂದು ಫಿಲಂ ಬರ್ತಾ ಇದೆ, ಮೇನಲ್ಲಿ ರಿಲೀಸು ಅಂತ ಹೇಳ್ತಾ ಇದ್ದಾರೆ. ವಿಶ್ವದ ಮೊದಲ AI Kannada cinema love you ಅಂತ ಫಿಲಂ ಹೆಸರು. ಇದನ್ನ ಕಂಪ್ಲೀಟ್ಲಿ ಯಾರು ಆರ್ಟಿಸ್ಟ್ಗಳಿಲ್ಲ, ಏನಿಲ್ಲ, ಎಲ್ಲ ಜಸ್ಟ್ ಎರಡು ಫೋಟೋಗಳು ಇಟ್ಕೊಂಡು AI ಇಂದ ಬಳಸ್ಕೊಂಡು ಒಂದು 95 ನಿಮಿಷ ಇರುವಂತ ಒಂದು ಫಿಲಂ ಮಾಡಿದ್ದಾರೆ. ಇದ್ರಲ್ಲಿ 12 ಹಾಡುಗಳನ್ನ ಕೂಡ ಇನ್ಕ್ಲೂಡ್ ಮಾಡಿದಾರಂತೆ. ಸುಮಾರು 30 AI ಟೂಲ್ಗಳನ್ನ ಬಳಸ್ಕೊಂಡು 10 ಲಕ್ಷ ರೂಪಾಯಿಯಲ್ಲಿ ಒಂದು ಫಿಲಂ ಮಾಡಿ ತೋರಿಸ್ಬೋದು ಅಂತ ತೋರಿಸಿದ್ದಾರೆ. ಟ್ರೈಲರ್ ನೋಡೋದಾದ್ರೆ ನೀವು ಹೋಗಿ love you Kannada movie trailer AI made by AI ಅಂತ ಹಾಕಿದ್ರೆ ಸಾಕು, ನಿಮ್ಗೆ ಟ್ರೈಲರ್ ಕಾಣಿಸುತ್ತೆ. ಮೇನಲ್ಲಿ ಈ ಫಿಲಂ ರಿಲೀಸು ಅಂತ ಹೇಳ್ತಾ ಇದ್ದಾರೆ. ಬಟ್ AI ನಲ್ಲಿ ಫಸ್ಟ್ ಫಿಲಂ ಮಾಡ್ತಾ ಇರೋದು ಕನ್ನಡದಲ್ಲಿ ಅನ್ನೋದು ಸ್ವಲ್ಪ ಹೆಮ್ಮೆ ಅಂದ್ರೂ ಕೂಡ ಎಷ್ಟೋ ಜನ ಕೆಲಸ ಕಳ್ಕೊಳ್ತಾರೆ ಇದರಿಂದ ಅನ್ನೋದು ಇಲ್ಲಿ ಕಣ್ಣು ಮುಂದೆ ಕಾಣಿಸ್ಕೊಳ್ತಾ ಇದೆ. ಈ ಮೂವಿ ಟ್ರೈಲರ್ ನಾನು ಕೂಡ ನೋಡಿದೆ, ಇಲ್ಲೇ ತೋರಿಸ್ತಾರೆ, ವರ್ಲ್ಡ್ ಫಸ್ಟ್ AI movie ಅಂತಾನೆ ತೋರಿಸ್ತಾರೆ. ಟ್ರೈಲರ್ ನೋಡೋದಾದ್ರೆ ನೀವು ನೋಡ್ಬೋದು ಇಲ್ಲಿ. ಏನಂದ್ರೆ ಪೂರ್ತಿ ಮೂವಿ ಟ್ರೈಲರ್ ನಾವು ತೋರ್ಸೋದಕ್ಕಾಗೋದಿಲ್ಲ, ಯಾಕಂದ್ರೆ ಕಾಪಿ ರೈಟ್ಸ್ ಇರೋದ್ರಿಂದ. ನೀವು ಒಂದ್ಸಲ ಈ ಮೂವಿ ಟ್ರೈಲರ್ ನೋಡಿ. ಕಂಪ್ಲೀಟ್ ಆಗಿ ಗೇಮಿಂಗ್ ವರ್ಷನ್ ಅಲ್ಲಿ ನೋಡ್ತಾ ಇದ್ವಲ್ಲ, ಎಷ್ಟೆಷ್ಟೋ ಗೇಮ್ಗಳೆಲ್ಲ ಬಂದ್ಬಿಟ್ಟಿದ್ವು, ಆ ಗೇಮ್ಗಳಲ್ಲಿ ನೋಡ್ತಾ ಇದ್ವಿ. ಅಡ್ವಾನ್ಸ್ಮೆಂಟ್ ಅನ್ನೋದು ಯಾವ ತರ ಇತ್ತು, ಮನುಷ್ಯರ ತರನೇ ಇರುವಂತ ಕಾರ್ಟೂನ್ಗಳನ್ನ ನೋಡ್ತಾ ಇದ್ವಿ. ಎಂದಿರನ್ ಅಂತ ಒಂದು ಫಿಲಂ ಬಂದಿತ್ತು, ಕಾರ್ಟೂನ್ಗಳನ್ನ ಬಳಸ್ಕೊಂಡು ಮಾಡದಂತ ಒಂದು ಫಿಲಂ ರಜನಿಕಾಂತ್ ಅವ್ರದ್ದು. ಆ ಫಿಲಂ ಏನು ಅಷ್ಟೊಂದು ಓಡ್ಲಿಲ್ಲ ಬಿಡಿ. ಅದಾದ್ಮೇಲೆ ಎಷ್ಟೆಷ್ಟೋ ಕಾರ್ಟೂನ್ ಮೂವಿಗಳು ಬರ್ತಾ ಇದೆ. ಬಟ್ AI ನ ಬಳಸ್ಕೊಂಡು ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದಾನೆ ಮಾಡಿರುವಂತ ಒಂದು ಕನ್ನಡ ಮೂವಿ ನೆಕ್ಸ್ಟ್ ಮಂತ್ ರಿಲೀಸ್ ಆಗ್ತಾ ಇದೆ. ಯಾವ ಮಟ್ಟಕ್ಕೆ ಬಂತು AI ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ತುಂಬಾ ಅಡ್ವಾನ್ಸ್ ಟೆಕ್ನಾಲಜಿ, ತುಂಬಾ ಯೂಸ್ಫುಲ್ ಆಗ್ತಾ ಇದೆ ಎಷ್ಟೋ ಜನಕ್ಕೆ. ಬರೀ 10 ಲಕ್ಷದಲ್ಲಿ ಒಂದು ಮೂವಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದಾರೆ ಇವರು. AI ಬಳಸ್ಕೊಂಡು ಮಾಡಿರುವಂತ ಮೂವಿ ಇದು. ಟ್ರೈಲರ್ ನೀವು ನೋಡಿ, ಫಿಲಮ್ ಸಾಧ್ಯ ಆದ್ರೆ ನೋಡೋರು ನೋಡ್ಬೋದು. ಫಿಲಮ್ ನೋಡ್ತಾ ಇದ್ರೆ ಸೇಮ್ ಕಾರ್ಟೂನ್ ಮೂವಿಗಳು ಯಾವ ತರ ಇರುತ್ತೋ ಸ್ವಲ್ಪ ಅದಕ್ಕಿಂತ ನೆಕ್ಸ್ಟ್ ವರ್ಷನ್ ಅಲ್ಲಿ ಇದೆ ಅನ್ಕೊಳ್ಳಿ.
ಆಕ್ಷನ್ ಸೀಕ್ವೆನ್ಸ್ ಅದು ಇದು ಎಲ್ಲ ಮಾಡಿದ್ದಾರೆ. ನರಸಿಂಹಮೂರ್ತಿ ಅನ್ನೋರು ಡೈರೆಕ್ಷನ್ ಮಾಡಿರುವಂತ ಈ ಮೂವಿ ಇನ್ನು ಮುಂದೆ ಯಾವ ಮಟ್ಟಕ್ಕೆ ಹೋಗ್ತಾವೋ AI ಅನ್ನೋದು ಗೊತ್ತಿಲ್ಲ. ಯಾಕೆಂದ್ರೆ ಒಂದು ಶುರು ಆಗೋದಷ್ಟೇ, ಶುರು ಆಗ್ತಾ ಇದ್ದಂಗೆ ಬೇರೆಯವರೆಲ್ಲ ಅದೇ ಪಾತಲ್ಲಿ ಹೋಗೋದಕ್ಕೆ ಶುರು ಮಾಡ್ತಾರೆ. ಈಸಿಯಾಗಿ ಮೂವಿ ಮಾಡ್ಬೋದು, ಸುಮ್ಮನೆ ಯಾಕೆ ಹೀರೋಗ್ ದುಡ್ಡು ಕೊಡ್ಬೇಕು, ಹೀರೋಯಿನ್ ದುಡ್ಡು ಕೊಡ್ಬೇಕು, ಪ್ಲಸ್ ಅವ್ರ ಡೇಟ್ಗಳು ಕಾಯ್ಬೇಕು, ಆರ್ಟಿಸ್ಟ್ಗಳ ಜೊತೆಗೆ ಕೋ ಆರ್ಟಿಸ್ಟ್ಗಳ ಜೊತೆ ಕಾಯ್ಬೇಕು, ಪ್ಲಸ್ ಬಿಸಿಲು ಬರುತ್ತೋ ಮಳೆ ಬರುತ್ತೋ ಇದಕ್ಕೆಲ್ಲ ಒದ್ದಾಡಬೇಕು. ಇದಾದ ಮೇಲೆ ಹಂಗು ಹಿಂಗು ಶೂಟಿಂಗ್ ಮುಗಿಸ್ಕೊ ಬಂದ್ರೆ ಫಿಲಮ್ ಡಬ್ಬಿಂಗ್ ಮಾಡಬೇಕು, ಅದಕ್ಕೆ ಇವ್ರನ್ನ ಕರಿಬೇಕು, ಪ್ಲಸ್ ಬೇರೆ ಬೇರೆ ಕೆಲಸಗಳೆಲ್ಲ ಇರುತ್ತೆ. ಎಲ್ಲ ಕೆಲಸ ಮಾಡೋಷ್ಟು ಸುಮಾರು ಕೋಟಿಗಟ್ಟಲೆ ಫಿಲಮ್ಗಳಿಗೆ ಖರ್ಚಾಗ್ತಾ ಇತ್ತು. ಈಗೇನಾಗ್ತಾ ಇದೆ, ಮನೆಯಲ್ಲೇ ಕುತ್ಕೊಂಡು ಈ ಮಟ್ಟಕ್ಕೆ ಫಿಲಮ್ ಮಾಡ್ಬೋದು ಅಂದ್ರೆ ಏನು ಹೇಳ್ಬೇಕು ಹೇಳಿ. ಇದನ್ನ ಇನ್ಕ್ಲೂಡಿಂಗ್ ಸೆನ್ಸಾರ್ ಬೋರ್ಡ್ ಅವರು ಸಿನಿಮಾ ನೋಡಿ UA certificate ಕೂಡ ಕೊಟ್ಟಿದ್ದಾರೆ ಈ ಸಿನಿಮಾಗೆ. ಆಲ್ರೆಡಿ ಈ ಫಿಲಮ್ ರಿಲೀಸ್ಗೆ ರೆಡಿ ಆಗಿದೆ. ಅಂದ್ರೆ ಗೌರ್ಮೆಂಟ್ ಇಂದ ಅಪ್ರೂವಲ್ ಆಗಿದೆ ಫಿಲಮು. ಅಂದ್ರೆ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಹಿನ್ನೆಲೆ ಸಂಗೀತ ಬೇಕಾಗಿಲ್ಲ, ಡಬ್ಬಿಂಗ್ ಬೇಕಾಗಿಲ್ಲ, ಆರ್ಟಿಸ್ಟ್ಗಳು ಬೇಕಾಗಿಲ್ಲ, ಲೈಟ್ ಹಿಡ್ಕೊಳ್ಳೋರು ಬೇಕಾಗಿಲ್ಲ, ಕ್ಯಾಮ್ರಾಮನ್ ಬೇಕಾಗಿಲ್ಲ, ಡೈರೆಕ್ಟರ್ ಒಬ್ರು ಕತೆ ಬರೋದ್ರು ಫಿಲಮ್ ಮಾಡಿದ್ರು ಅನ್ನೋಂಗಾಗುತ್ತೆ. ಇಲ್ಲೇ ಲೋಕಲ್ ಕರ್ನಾಟಕದವರೇ, ಬೆಂಗಳೂರು ಸುತ್ತಮುತ್ತ ಬಗಲಗುಂಟೆ ಅವರು ಮಾಡಿರುವಂತ ಒಂದು ಫಿಲಮು, ಇಂಥದಕ್ಕೆ ಸಪೋರ್ಟ್ ಮಾಡೋಣ. ಬಟ್ ಆದ್ರೆ ಇದರಿಂದ ಫ್ಯೂಚರ್ ಅಲ್ಲಿ ಎಲ್ಲರೂ ಇದೇ ಹಾದಿ ಹಿಡಿದ್ರೆ ಎಷ್ಟೋ ಜನ ಕೆಲಸ ಕಳ್ಕೊಬೇಕಾಗತ್ತೆ. ಫಿಲಮ್ ಇಂಡಸ್ಟ್ರಿನೇ ನಂಬ್ಕೊಂಡಿರುವಂತ ಎಷ್ಟೋ ಫ್ಯಾಮಿಲಿಗಳಿದೆ, ಅಂತ ಫ್ಯಾಮಿಲಿಗಳು ಬೀದಿಗೆ ಬರುವಂತ ಚಾನ್ಸಸ್ ಕೂಡ ಇರುತ್ತೆ. ಒಂದು ಒಳ್ಳೇದು ಆಗ್ತಾ ಇದೆ ಅಂದ್ರೆ ಒಂದು ಕೆಟ್ಟದು ಹಾಗೇ ಆಗುತ್ತೆ. ಇಲ್ಲಿ ಫಸ್ಟ್ AI film ಕನ್ನಡದಲ್ಲಿ ಮಾಡಿರೋದು ತುಂಬಾ ಹೆಮ್ಮೆ ಅನ್ಕೊಂಡ್ರು ಕೂಡ ಫ್ಯೂಚರ್ ಅಲ್ಲಿ ಇದೇ ಪಾತ್ರ ನಡೆಯೋದ್ರಿಂದ ಲಕ್ಷಾಂತರ ಜನ ಕೆಲಸ ಕಳ್ಕೊಂಡು ಬೀದಿಗೆ ಬರೋ ಸ್ಥಿತಿ ಬರಬಹುದು. ಫಿಲಂ ಇಂಡಸ್ಟ್ರಿ, ಸೀರಿಯಲ್ ಇಂಡಸ್ಟ್ರಿ ಎಲ್ಲ ಇದೇ ಹಾದಿಗೆ ಬರುವಂತ ಚಾನ್ಸಸ್ ಇರುತ್ತೆ ಅಂತ ಒಂದು ಲೆಕ್ಕಾಚಾರ ಹೇಳ್ತಿದೆ. ಒಟ್ನಲ್ಲಿ AI ಎಷ್ಟು ಅಡ್ವಾನ್ಸ್ಮೆಂಟ್ ಆಗಿ ಹೋಗುತ್ತೋ ಅಷ್ಟೇ ಅದರಿಂದ ಕೆಟ್ಟದು ಆಗುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡಿರ್ಬೇಕು. ಒಟ್ನಲ್ಲಿ ಒಂದು ಫಿಲಮ್ಗೆ ಸಪೋರ್ಟ್ ಮಾಡೋಣ, AI ಇಂದ ಮಾಡಿರುವಂತ ಕನ್ನಡ ಫಿಲಮ್ಗೆ ಸಪೋರ್ಟ್ ಮಾಡೋಣ ಅಷ್ಟೇ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು. ಇದರಿಂದ ಬರುವಂತ ನೆಗೆಟಿವಿಟಿನ ಫ್ಯೂಚರ್ ಅಲ್ಲಿ ನೋಡ್ಕೊಳ್ಳೋಣ. ಇನ್ನು ಇದೇ ತರ ಎಷ್ಟೆಷ್ಟೋ ವಿಷಯಗಳು ನಮ್ಮ ಸುತ್ತಮುತ್ತ ಅಡ್ವಾನ್ಸ್ ಟೆಕ್ನಾಲಜಿಗಳನ್ನ ಬಳಸ್ಕೊಂಡು ಮಾಡ್ತಾನೆ ಇದ್ದಾರೆ, ಅಂತವನ್ನ ತಿಳಿಸೋ ಕೆಲಸ ನಾನು ಮಾಡ್ತಾನೆ ಇರ್ತೀನಿ. ಮತ್ತೆ ಸಿಗ್ತೀನಿ. Thank you, good bye.